ಎಲ್ಲಾ ಡ್ರೈವರ್ಗಳು ಕಾರ್ಗಳು ಎಷ್ಟು ಬಾಡಿ ಬೆಳಗಿದ್ರು ಎಂಜಿನ್ ಮಾತ್ರ ಕರ್ಗಿ ಇರ್ತೈತಿ.
ಆ ಎಲ್ಲ ಎಲ್ಲಾರು ಡ್ರೈವರ್ ಜೀವನದಾಗ.
ಅಲ್ಲ, ಊರ್ ತುಂಬಾ ಇರ್ಲಿ ಅಣ್ಣ, ಊರ್ ತುಂಬಾ ಇರುವರ ಡ್ರೈವರ್ಗಳು ಮತ್ತ ಡಬಲ್ ಗುಂಡಿ ಇದ್ದಾರಟ ಡ್ರೈವರ್ ಅಕ್ಕರ ಮತ್ತ.
ಅದ ಹೆಂಗ ಮತ್ತೇನೆ ಹೆಂಡ್ತಿನ ಕರ್ಕೊಂಡು ಹೋಗ್ಬೇಕಾರೆ ಬೈಕ್ ಮೇಲೆ ಹೋಯ್ತಾನ ಡ್ರೈವರ್ ಅಲ್ಲ ನಾವ, ಮತ್ ತಿಂಡಿ ಡ್ರೈವರ್.
ಬಾ ಇಲ್ಲಿ ಮುಂದೆ ಹೇಳ್ತೇನೆ ನಾನು. ಹಂಗ ಡ್ರೈವರ್ ಅಲ್ಲ ಪಜೆ, ತನ್ನ ಹೆಂಡತಿಗೋಸ್ಕರ, ಮಕ್ಕಳಿಗೋಸ್ಕರ, ತಂದೆಗೋಸ್ಕರ, ತಾಯಿಗೋಸ್ಕರ ಊರು ಬಿಟ್ಟು ಮನೆ ಬಿಟ್ಟು ಎಲ್ಲಾ ಬಿಟ್ಟು ಹಗಲು ರಾತ್ರಿ we are L ಆಗ್ಲಿ ಎಸ್ ಆರ್ ಎಸ್ ಆಗ್ಲಿ ಟ್ರಾವೆಲ್ಸ್ ಒಳಗ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ದುಡಿತಾನಲ್ಲ ಹಗಲಿ ರಾತ್ರಿ ಡ್ರೈವರ, ಕಿಲೋಮೀಟರ್ಗೆ ಒಂದ್ ರೂಪಾಯಿ ಹೆಚ್ಚಿಗೆ ಉಳೋದು ಸಾಕಪ್ಪ ನನ್ನ ಮಕ್ಕಳು ಬದುಕ್ತಾರನ್ನೋ ಆಸೆ ಇಟ್ಕೊಂಡು ದುಡಿತಾನಲ್ಲ ಅವ ನಿಜವಾದ ಡ್ರೈವರ್ ಭೂಮಿ ಮ್ಯಾಗ.
ಹಾ
ಎಲ್ಲಾ ಡ್ರೈವರ್ಗಳು ಕಾರ್ಗಳು ಎಷ್ಟು ಬಾಡಿ ಬೆಳಗಿದ್ರು ಎಂಜಿನ್ ಮಾತ್ರ ಕರ್ಗಿ ಇರ್ತೈತಿ.
ಆ ಇದು ಸತ್ಯ.
ಓಕೆ, thank you. ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಗೀತೆ ಬಾಜೂರನ್ನ ಗೆಳತಿ ಕೇಳಿ. ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನಿಗೆ ನಾ ಯಾಕೆ ಹೊಳ್ಳೋಲಿ? ನಾವು ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ ಹೋಲಿ?
ಎಲ್ಲಿದ್ ನಿನ್ನ ಗಂಡನ ಮನಿ? ಹೊಳಿ ಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಹೊಳಿ ಸಾಲ.
ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನೆ
ಏನು ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ, ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲೇ. ಏ ಅವನವನು ಆಕೇನು ಕುಣದಲ್ಲಿ ಅವನು ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳೋದೇ. ಆದ್ರ ಅವನವನ ಹಿಂಗ ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ ಇವತ್ತ ಹೋಗುವ.
ಬೇವ ನಾ ಬಂದ್ಬಿಡ್ತೀನಿ, ನಾ ಹೋಗಲ್ಲಿ ನಾ ವಾ
ಆದ್ರ ಎಲ್ಲಮ್ಮ ನಾಳೆಗೆ ಮುಂಜಾನೆ ಬಡಿಗರ್ ಕರ್ಸಿ ಬಾಗ್ಲ ಕೇಳಿಸ್ರಿ ಅಂದ.
ಯಾಕ
ಈದ್ ಬಾಗಲಾಗ ಬರೋ ಪಿಗರ್ ಅಲ್ಲಿದ. ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನಿಗೆ ನಾ ಯಾಕೆ ಹೊಳ್ಳೋಲಿ? ನಾವು ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ ಹೋಲಿ?
ಎಲ್ಲಿದ್ ನಿನ್ನ ಗಂಡನ ಮನಿ?
ಕುಡ್ಗುಂಟಿ
ಬಾಯ್ಲೆ ಏಯ್ ಕುಡುಗುಂಟೆ ಅಂದೆ ಅಂದ್ರೆ ನಿನ್ನವನು ಹೆಡಕ ಮುರ್ತಿ.
ಹೇಳ.
ಅಪಿ ಇದು ನಂದಲ್ಲ, ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ?
ಹಾ ಬೋಲೋ. ಯಾಕ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಅದಾನ. ಹಾ ಆದ್ರ ಹೊಳಿ ಸಾಲ ಅದಕ್ಕ ಹುಚ್ಚ ಅದಕ್ಕ ಹುಚ್ಚಾಗಿರ್ಲಿ ನೀವು. ಇವನ್ ಮಾತು ಕೇಳಿ ನೋಡ, ಇವ್ರು ಇರುದಿಲ್ಲ ಕೊನೆ ತನ.
ಅವನವನು ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ಪ ಹೊಳೆ ಬೇಡ
ಇನ್ನೋಡ್ ತಿಳಕ, ಇನ್ನೋಡ್ ತಿಳಕ, ಇನ್ನೋಡ್ ತಿಳಕ.
ಗಪ್.
ಆ ಹಾ ಲಾಸ್ಟಿಗೆ ಒಂದು ಮಾತು ಹೇಳ್ತಾರ, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀನ್ ನೋಡ, ನನ್ ಚಲೋ ಹುಡುಗಿ ಸಿಗ್ತಾವ
ನಿನ್ನವನು ನಿನಕಿನ ಚಲೋ ಹುಡುಗಿ ಸಿಕ್ಕಿದ್ರೆ ಎಲ್ಲವನ ಮಗಳು ನಿನ್ನ ಹಿಂದೆ ಯಾಕೆ ಬರ್ತಿದ್ನೆ ಕಿಸುಬಾಯಿನ?
ನೋಡಲಿ, ನಮ್ಮ ಎಷ್ಟು ಖುಷಿ.
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತಕಿ.
ನಾಳೆ ಎಲ್ಲ ಓಣ್ಯಾಗ ಹೊಂಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದೆ ಸುದ್ದಿ.
ಏನಂತಾರ?
ನಾಳೆ ಓಣ್ಯಾಗ ಎಲ್ಲ ಹೊಕ್ಕಿರ್ಬೇಕು, ಅಯ್ಯ ನೀನು ಬಂದಿತ್ತಲ್ಲ ತುಂಬಿದ ಬೇರಲ್ಲ ಈಕಿ ಮಗಳ ನೋಡಕ್ಕಿ.
ಪಲ್ವಿ.
Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳಿಗಳು ಬರ್ಲಿ.
ಮನಸ್ಸಿಗೆ ನಾವು ಹಿಡಿಸಿದ್ರೆ ಅಟ್ಟ ಬರ್ತಾವ್ರ ಬಾಯಾಗಿದೆ, ಇಲ್ಲ ಅಂದ್ರೆ ಬರೋದಿಲ್ಲ ಇದು. ಬ್ಯಾರೆ ಕಡೆ ಎಲ್ಲ ದಕ್ಷಿಣ ಕನ್ನಡ ಎಲ್ಲ ಕಡೆ ಅಲ್ಲಿ ವಾ ವೆರಿ ಗುಡ್ ಸೋ ನೈಸ್ ಅಂತಾರ.
ಹಾ.
ನಮ್ಮ ನೈಸ್ ಗೀಸ್ ಇಲ್ಲ, ಡೈರೆಕ್ಟ್ ಏನು ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ. ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲೇ. ಏ ಅವನವನು ಆಕೇನು ಕುಣದಲ್ಲಿ ಅವನು ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳೋದೇ. ಆದ್ರ ಅವನವನ ಹಿಂಗ ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ ಇವತ್ತ ಹೋಗುವ.
ಬೇವ ನಾ ಬಂದ್ಬಿಡ್ತೀನಿ, ನಾ ಹೋಗಲ್ಲ ಇವತ್ತು. ನಾ ವಾ
ಆದ್ರ ಎಲ್ಲಮ್ಮ ನಾಳೆಗೆ ಮುಂಜಾನೆ ಬಡಿಗರ್ ಕರೆಸಿ ಬಾಗ್ಲ ಕೇಳಿಸ್ರಿ ಅಂದ.
ಯಾಕ
ಈತ ಬಾಗಲ್ದಾಗ ಬರೋ ಪಿಗರ್ ಅಲ್ಲಿದ ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನೆಗೆ ನಾ ಯಾಕೆ ಹೊಳ್ಳೆ ಹೋಲಿ? ನಾ ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ ಹೋಲಿ?
ಎಲ್ಲೈತಿ ನಿನ್ನ ಗಂಡನ ಮನಿ?
ಕುಡ್ಗುಂಟಿ
ಬಾಯ್ಲೆ ಏಯ್ ಕುಡುಗುಂಟೆ ಅಂದೆ ಅಂದ್ರೆ ನಿನ್ನವನು ಹೆಡಕ ಮುರ್ತಿ.
ಹೇಳ.
ಅಪಿ ಇದು ನಂದಲ್ಲ, ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ?
ಹಾ ಬೋಲೋ. ಯಾಕ?
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಅದಾನ. ಹಾ ಆದ್ರ ಹೊಳಿ ಸಾಲ ಅದಕ್ಕ ಹುಚ್ಚ ಅದಕ್ಕ ಹುಚ್ಚಾಗಿರ್ಲಿ ನೀವು. ಇವನ್ ಮಾತು ಕೇಳಿ ನೋಡ, ಇವ್ರು ಇರುದಿಲ್ಲ ಕೊನೆ ತನ.
ಅವನವನ ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ಪ ಹೊಳೆ ಬೇಡ,
ಇನ್ನೋಡ್ ತಿಳಕ ಇನ್ನೋಡ್ ತಿಳಕ ಇನ್ನೋಡ್ ತಿಳಕ.
ಗಪ್.
ಆ ಹಾ ಲಾಸ್ಟಿಗೆ ಒಂದು ಮಾತು ಹೇಳ್ತಾರೆ, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀನ್ ನೋಡ, ನನ್ ಚಲೋ ಹುಡುಗಿ ಸಿಗ್ತಾವ
ನಿನ್ನವನು ನಿನಕಿನ ಚಲೋ ಹೊಡಿ ಸಿಕ್ಕಿದ್ರೆ ಎಲ್ಲವನ ಮಗಳು ನಿನ್ನ ಹಿಂದೆ ಯಾಕೆ ಬರ್ತಿದ್ನಿ ಕಿಸುಬಾಯಿನ?
ನೋಡಲಿ, ನಮ್ಮ ಎಷ್ಟು ಖುಷಿ.
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತಕಿ. ನಾಳೆ ಎಲ್ಲ ಓಣ್ಯಾಗ ಹೊಂಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದೆ ಸುದ್ದಿ.
ಏನಂತಾರ?
ನಾಳೆ ಓಣ್ಯಾಗ ಎಲ್ಲ ಹೊಕ್ಕಿರ್ಬೇಕು, ಅಯ್ಯ ನೀನು ಬಂದಿತ್ತಲ್ಲ ತುಂಬಿದ ಬೇರಲ್ಲ ಈಕಿ ಮಗಳ ನೋಡಕ್ಕಿ.
ಪಲ್ವಿ.
Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳಿಗಳು ಬರ್ಲಿ.
ಅನ್ನಿ ಚಿನ್ನಿ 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 ಚಿನ್ನಿ.
ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತೆಗದಿ ನಿನ್ನ ಬಾಯಿ. ಎಯ್ಯಯ್ಯ ಸಿಟ್ಟು ಮಾಡಿ ನಾಗಿಯಾಕ ತಗದಿ ಕಿಸಬಾಯಿ.
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗನಂಗ ಹುಡುದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದ.
ನಮ್ಮ ವೀರು ಹೊನ್ನಳ್ಳಿ ಅವರು ಆ ಇಪ್ಪತ್ತೊಂದು ರೂಪಾಯಿಗಳ ಕಲಾ ಕಾಣಿಕೆಯನ್ನು ನಮ್ಮ ಡ್ಯಾನ್ಸರ್ಗೆ ನೀಡಿದರೆ ಒಂದ್ಸಲ ಜೋರಾದ ಚಪ್ಪಾಳೆಗಳಲ್ಲಿ thank you thank you so much ಅಂತ ಹೇಳ್ತಾ, ಹೇಳ್ರಿ ಅಣ್ಣ ನಿಮ್ಮ ಹೆಸರು? ಹಾ, ಮಲ್ಲಪ್ಪ ಚಿಚ್ಕಂಡಿ, ನಾಲ್ಕು ಗಾಡಿ ಮಾಲೀಕರು ಐದು ನೂರು ರೂಪಾಯಿಗಳ ಕಾಣಿಕೆಯನ್ನು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಕೊಟ್ಟಾರ. ಅದು ಯಾವಡ ಯಾವ್ದಪ್ಪ ಅಂದ್ರ ತಂದೀನಿ ಬುಲೋರ ನೋಡಕ ನೀ ಬಾರ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಗೋಪಾಲ್ ಹೂಗಾರ್ ಮತ್ತು ಗೋಪಾಲ್ ಇಂಚಗೇರಿ ಸರ್ ಅವರನ್ನ ಅದ್ಭುತವಾದ ಹಾಸ್ಯದ ಸ್ಕಿಟ್ನೊಂದಿಗೆ ನಿಮ್ಮನ್ನು ನಕ್ಕು ನಗಿಸಲು ವೇದಿಕೆಗೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ಗಣೇಶ ವಿಘ್ನೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಸಿರಿ ಸಂಪದ ಕೊಟ್ಟು ಕಾಪಾಡ್ಲಿವ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಭಗವಂತ ಲಗುನ ನಿಮ್ಮನ್ನ
ಯಾವ ಹೊಡೆದ್ ಬಿಡ್ರಿ,
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ. ಬರ್ಲಿ ಜೋರ ಚಪ್ಪಾಳೆ. ಧನ್ಯವಾದಗಳು. ಏ ನೀವು ಹುಲಿಗಳು ಹೊಡೆದ್ರು ಅಟ್ಟ ಬಿಟ್ರು ಅಟ್ಟ, ನಾನು ಸಪೋರ್ಟ್ ನಿಮಗ.
ಹೊಡಿತಾರ ಬಾ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ಹಾಸ್ಯದ ಸ್ಕಿಟ್ಟಿನ ಅದ್ಭುತವಾದ ಒಂದು ದೃಶ್ಯ ನಿಮ್ಮ ಕಣ್ಮುಂದೆ. ಬರ್ಲಿ ಸೌಂಡ್.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ, ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ,
ಬರೆದು ಕೊಟ್ಟ ಉದ್ದ ಗುಳಿಗೆ
ನೀನು ನುಂಗಿಲ್ಲ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು
ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ,
ಎರಡು ಗುಳಿಗೆ ಕೊಡ್ತೀನಿ.
I am famous surgery in surgery Basappa Ullagaddi. ಹಣ ನನಗ ಹೆಣ ನಿಮಗ. ಮತ್ತೇನಂತೀರಿ ನರ್ಸ್ ಪ್ರಿಯ ಅವ್ರೇ?
ಡಾಕ್ಟ್ರೇ.
ಡಾಕ್ಟ್ರೇ
ಡಾಕ್ಟರ್ ಇಲ್ಲದವ ಏನು? ನಮ್ಮ ನನ್ನ ಕರೆಯಕತ್ತಾರ. ಓ ಹೇಳು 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 ಹೇಳು.
ಡಾಕ್ಟ್ರೇ,
ಹಾ ಹೇಳ.
ನಿನ್ನೆ ರಾತ್ರಿ ಕತ್ಲಾಗಿತ್ತು.
ಹಾ ಓಕೆ ಯಪ್ಪ, ಕತ್ಲಾಗಿತ್ತಂತ ನಿನ್ ರಾತ್ರಿ, ನಾಳೆ ಬೆಳಗಾಗ್ತೈತಿ. ಹೇಳ.
ಡಾಕ್ಟ್ರೇ, ನಿನ್ನೆ ರಾತ್ರಿ ನೀವು ನನ್ ಕನಸಾಗ ಬಂದಿದ್ರಿ.
ಹಾ ಹಾ ಐ ಕನಸಿನಾಗ ಬಂದಿದ್ಯಾ?
ಹಾ,
ಏನ್ ಮಾಡಿದೆ ಕನಸಿನಾಗ ಬಂದು?
ಐತಲ್ರಿ.
ಐತೆಲ್ಲ ಐತಪ್ಪ ಹಂಗಾರ.
ಹಾ, ಐತಲ್ರಿ.
ಆ ಏನಾಗೈತಿ ಹೇಳ.
ನೀವು ಕನಸಾಗ ಬಂದು ಬಂದು ಬಂಗಾರ ಜುಮ್ಕಿ, ಬಂಗಾರ ಓ ಓಲೆ, ಬಂಗಾರ ನೆಕ್ಲೆಸ್ ಎಲ್ಲ ಕೊಡ್ಸಿದ್ರಿ.
ಬಂದು ಬಂದು ಹೌದಾ?
ಹಾ,
ಜಾಪಾನದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಯಾಕ
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ ಹಣ ನನಗ.
ನಿಮಗ
ಹ್ಮ್ ಆಯ್ತು. ಯಾವಾರ ಪೇಷಂಟ್ ಬರಾಕತ್ತವನ?
ಎಲ್ಲೋ ಕಾಣ್ಸತೈತ್ರಿ, ಬರಾತೈತಿ.
ಹಾ, ಆ ಮಗ ಕುಂಟುಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸತ್ತ.
ಹಾ ಡಾಕ್ಟರ್, ನೀವೇನ ಹುಚ್ಚದಿರೇನ?
ಹ್ಮ್ ಯಾಕ
ಸ್ವಲ್ಪ ಕುಂಟಾಗತ್ತಾನ್ರಿ, ಅವಂಗ ಆಕ್ಸಿಡೆಂಟ್ ಆಗೈತಿ.
ಅಂದ್ರ ಕಾಲ್ ಮುರ್ದೈತಂತಿ ನೀನು?
ಹಾ
ತಡಿ.
ಯಾ ಯಾ ನನ್ನ ಮಗ ನೀವು ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ
ಯವ್ವ ತಾಯಿ ಜಗದಾಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತೆ ಒಲೆ?
ಚಪ್ಪಾಲ್ ಉಂಗ್ಟ್ ಹರಿದಾದ್ರು ಮರ.
ಚಪ್ಪಲ್ ಉಂಟದೈತೆ. ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ, ಎಲ್ಲಿ ಬಾಯಿ ಎಲ್ಲ ಮುಡ್ದೆ ಇಲ್ಲ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಏನಾಗೈತೆ ಒಲೆ? ಏ ಬ್ಯಾಡ ಅಂತ ಹೇಳಕ್ಕಾಗಲ್ಲ.
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಳ್ರಿ.
ಹ ನನಗ ಬರ್ರೀ ಇಂಥ ಪೇಷಂಟ್ ಬರ್ತಾರ ನೋಡ್ರಿ, ಸುತ್ತೊಡ್ದು ಸುತ್ತೊಡ್ದು.
ಡಾಕ್ಟ್ರೇ ಡಾಕ್ಟ್ರೇ,
ಹ್ಮ್ ಹ್ಞೂ ನೆನಪಾತ, ಹೇಳು ಹೇಳು.
ಐತಲ್ರಿ.
ಹಾ
ಏನ ಐತಲ್ಲ?
ಹಾ
ಹ್ಞೂ ಐತಿ, ನಂದು ಐತಿ, ಎಲ್ಲಾರ್ದು ಐತಿ. ಧೈರ್ಯ ಧೈರ್ಯ. ಏ ಮೈಲಾರಣ್ಣ, ಬರೀ ನೀ ಅಲ್ಲೇ ಹೊಕ್ಕಿಪ್ಪ ಬರೇ.
ಡಾಕ್ಟ್ರೇ
ಹಾ ಹೇಳ.
ಡಾಕ್ಟ್ರೇ, ನನ್ ಕೈ ನುಸಕತೈತ್ರಿ.
ಹಾ ಹೇಳ. ಕೈ ನೋವಿಸ್ತೈತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ
ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ ಹಣ ನನಗೆ. ಹ್ಞೂ ಹೇಳಕ್ ಬಿಡ್ಬೇಡ್ರಿ ಡೈಲಾಗ್. ಹಾ ಕೈ ನುಗ್ಸತಿ ಏನ
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈ ಅದು ಹಿಡಿಬಾರ್ದ್ರಿ ಹಂಗ.
ಲೈ ಡಾಕ್ಟರ್ ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಹಾ, ತಪ್ಪು ತಿಳ್ಕೊಬಾರ್ದು.
ಅಂದ್ರೆ ನಿಮ್ಮ ತಪ್ಪ ಅಲ್ಲಿ, ಅದು ನಿಮ್ಮ ತಪ್ಪಲ್ಲ, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ ಅದು.
ಇದು ಇದು ನನ್ನ ತಪ್ಪಲ್ಲ.
ಎಲ್ಲೇ ಒಲೆವಾ ನಾ ಕೊಡ್ತೀನಿ ಲೇ ಅದ ಸಿಕ್ಕಪ್ರು ಬಾಯ್. ಈಗ ನಾನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೇನೆ.
ಹಾ.
ಇತ್ತ ಬಾ, ಹಂಗ ಮುಂದಕ್ಕೆ ಬಾ, ಇನ್ನೊಂದು ಎರಡು.
ಹಾ. ಹಾ.
ಡಾಕ್ಟರ್ ಸಾಹೇಬ್ರ ಅದು ಕೆಲಸ ಮಾಡ್ರಿ, ಸುಮ್ಮನೆ ಹೆಗಲ ಮೇಲೆ ತೋರಿತೀನಿ ನಂಗೆ.
ಏನು ನೀವಿಬ್ರು ಏನು ಒಂದೇ ಸಲ ಮುಗಿಸಿರ ಇಬ್ರು? ಹಾ ಗಪ್ಪರ್ಲಿ, ನಾ ಡಾಕ್ಟರ್, ನನ್ನ ಕ್ಲಿನಿಕ್, ನಾ ನರ್ಸು, ಏನಾರು ಮಾಡ್ತೀವಿ.
ಓ ಮಾಡ್ರಿ ಮಾಡ್ರಿ, ನಿಮ್ಮ ಮಂಡ ಸೂಜಿನೇ ಗೊತ್ತಾಕದಿಲ್ಲ ಐತಿ ನೋಡ್ರಿ.
ಏನು
ಮಂಡ ಸೂಜಿ ನೀರು ಹಾಕ್ಲಾರ್ದ ಇದನ್ನೇ ಹೊಡಿದೆ ಎಲ್ಲರಿಗೂ.
ಏ ಬಾ ಬಾ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ ನೋಡು, ಕೊಡ್ಲೆ ಬಾ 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 ಬಾ.
ಹಾ. ಅಯ್ಯೋ ನೋವಾಯ್ತು ನೋವಾಯ್ತು
ಅಯ್ಯೋ ಅಯ್ಯೋ,
ಏ ಏ ಏ ಸರ್ ಚಾವಿ ಕೊಡ್ರಿ ಪ್ಲೀಸ್.
ನೋವಾಯ್ತು ನೋವಾಯ್ತು.
ಚಾವಿ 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 ಇಲ್ರ?
ಏ ಏ ಎದಕ್ಕಲ್ಲೇ ಚಾವಿ
ಇಲ್ಲ ನಿಮಗೆ ಪೀಡ್ಸ್ ಬರ್ಲಿಲ್ರ?
ಪೀಡ್ಸಲೇ ಖುಷಿ ಖುಷಿ ಆಗೈತಿ.
ಹಾ ಓ ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸ್ರಿ ಅಣ್ಣ ಮತ್ತು ಡಾಕ್ಟರ್ ಪ
ಡಾಕ್ಟ್ರೇ ಡಾಕ್ಟ್ರೇ,
ಓ ಓ ಹೇಳ,
ಮುತ್ತು ಕೊಟ್ಟು
ನಂಗ್ ಭುಜ ನುಸಗತೈತ್ರಿ.
ಆ ಕಡೆ ಮರಿ ನಿಂದ್ರ ಬಡಿ, ಈ ಕಡೆ ನಿಂದ್ರು.
ಡಾಕ್ಟರ್ ಸಾಹೇಬ್ರ
ಹಾ
ಹಾ, ಭುಜ
ಡಾಕ್ಟರ್ ಸಾಹೇಬ್ರ
ಓ
ನುಸಗತೈತ್ರಿ.
ಆಕಿಗೆ ಭುಜಾನು ಸಾತ ಇದು ಒಂದು ಚಾನ್ಸ್ ನನಗೆ ಕೊಟ್ಟು ನೋಡ್ರಿ.
ಏ ಬರಬೇಡ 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 ಬರಬೇಡ. ಆಹಾ ಓ
ಡಾಕ್ಟರ್ ಸಾಹೇಬ ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಹಾ ಸಮಾಧಾನ, ಕಂಟ್ರೋಲ್.
ನಾ ಕಂಟ್ರೋಲ್ ಹಾಕಿನಿ ಕರೆ ನುಗ್ಗಿಕಾಯಿ ಕೇಳ್ಬೇಕಲ್ರು.
ಎಲ್ಲೇ ಓಲೇವಾ, ಗಪ್ರು ಗಪ್ರು ನಾದಿನಿ ಬಾ.
ಹಾ ಹಾ, ಭುಜ ನುಸಾಕ
ಹಾ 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 ಇಷ್ಟು ಹಿಂಗ ನಿಂದ್ರು. ಹಾ ಏನಾಗೈತಿ ನಿನಗ?
ಭುಜ ನುಸಗತೈತ್ರಿ.
ಭುಜಾನೋತ್ತ.
ಹ್ಮ್.
ಅದಕ್ಕೆ ಯಾಕೆ ಚಿಂತಿ ಮಾಡ್ತೀಯ ಹೇಳು?
ಹಾ.
ನಾನು ಅದೀನಿಲ್ಲ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹ್ಞೂ ಆಯ್ತಪ್ಪ, ಆಯ್ತಾಯ್ತು. ನಿಮ್ಗ ಅದ ಡೈಲಾಗ ನಿಮ್ಗ. ಹಾ ಭುಜ ನೋಸತ್ತಲ್ಲ, ಒಂದು ಕೆಲಸ ಮಾಡು, ಈ ಕಡೆ ಹೋಗಮ್ಮ, ಈಚೆ ಕಡೆ ಬಾ. ಇಲ್ಲಿ ಎಲ್ಲ ನಮ್ಮ ಹುಡುಗರು ಕುಂತಾರ. ಗಪ್. ಓ ಯಪ್ಪ, ಉಪ್ಪಿನಕಾಯ. ಹಾ ಹಾ ಡೇಂಜರ್ ಐತಿ ಹಂಗಾರೆ ಕ್ಯಾಂಡಿಡೇಟ್ ಇಲ್ಲಿ. ಇಲ್ಲಿ ಮುಂದ
ಎಲ್ಲಾ ಕಡೆ ಅದಾರ ನೋಡ್ರಿ, ಕ್ಯಾಮ್ರಾ ಇಟ್ಕೊಂಡ್ ಕೂತಾರ ಒಟ್ರು.
ಓ ಇವ್ರು ಯಪ್ಪೋ, ಇವತ್ತು ಹತ್ತು ಮಂದಿ ಬಂದಾರಲ್ಲೋ ಯಪ್ಪ, ಇವ್ರ ಕೈ ಪಾರಾಗದ ಕಷ್ಟ ಐತಿ.
ಎಡೆ
ಬ್ಯಾಡ, ಒಂದ್ ಕೆಲಸ ಮಾಡು.
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಅದಾರ ಜನ, ಸ್ಟೇಜ್ ಹಿಂದೂರು ಯಾರು ಇಲ್ಲ ಅಲ್ಲಿ.
ಹಾ
ಹೊಳಿ ದಂಡಿ ನೀರು ಹೊಳಿ ಹೊಳಿ ಹಿಡ್ದಿವಿ ಒಮ್ಮರಣಿ.
ಏಯ್ ಏ ಗಪ್ರ, ನಾ ಅದೇನಲ್ಲ, ನಾ ಅದೇನಿ ಬಾಯ್. ಏನಾಗತ್ತೆ ನಿನಗ?
ಭುಜ ನುಸಗತೈತ್ರಿ.
ಭುಜ ನೋಗ್ಸತ್ತಲ್ಲ, ಚಿಂತೆ ಮಾಡಬೇಡ, ಬಾ ಬಾಯ್, ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಹಾ.
ಗವಿ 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 ಅಂದ್ರ ಅಂದ್ರ
ಭುಜ ನೋವಾಯ್ತು ಭುಜ ನೋವಾಯ್ತು ಭುಜ
ಏ ಹೋ ಭುಜ ನೋವಾಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ.
ನೋವಾಯ್ತು ಆಯ್ತು ಆಯ್ತು.
ಮತ್ತು ಯಾಗಲೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡ್ಗೋಲು ಕೊಡ್ತೀನಿ ಅಂದೆ.
ಆ
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೋ ಒಲೆವ.
ಡಾಕ್ಟ್ರೇ ಡಾಕ್ಟ್ರೇ, ನಂಗ ಹನಿ
ಹಾ ಓ
ಡಾಕ್ಟರ್ ಸಾಹೇಬ್ರ ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವ್ ನವನಿ ಒತ್ತಿಕಿನ.
ನುಸಗತೈತ್ರಿ.
ಏಯ್ ಗಪ್ರು ಗಪ್ರು ಗಪ್ರು, ಓಡಾಡ್ಸ್ಬೇಡ ಓಡಾಡ್ಸ್ಬೇಡ.
ಐದ್ನೂರು ರೂಪಾಯಿ ಕೊಟ್ರ ಮಾಮ, ಐದ್ ಸಾವಿರ ರೂಪಾಯಿ ಕೊಟ್ರ ಡೈರೆಕ್ಟ್.
ಏನು ಚಂದ ಅದಾಳ್ರಿ ಒಯ್ಕಿ.
ಏನ್ ನಡೀತಕ್ಕ? ನೀ ಏನ್ ನಡೀತಿಲ್ಲ? ಏನ್ ನಡೀತಿಲ್ಲಿ? ಏಯ್
ಏನೋ ಸ್ವಲ್ಪದ್ರಾಗ ಹಾಸಿಗೆ ಪಂತೆ ಮಾಡಿಸ್ತಾರ ನಮಗೆ.
ನಾ ಅದೇನ ಅದಕ್ಕ ಸರಿ ಕಡೆ. ಏಯ್ ಬಾಯ್, ಏನಾಗೈತಿ ನಿನಗ?
ನನ್ನ ಹನಿ ನುಸಾಗತೈತ್ರಿ.
ಹಣಿ ನುಗ್ಸಾಕತೈತಿ, ಚಿಂತೆ ಮಾಡ್ಬೇಡ, ನಾ ಅದೇನಿಲ್ಲ ಅದಕ್ಕ.
ಹಾ ಹ್ಮ್ ಹಾ
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ ಹಣ ನನಗ ಅಣ್ಣ. ಏ, ನೀವಂತರೂ ಜಜಾಗಿರಿಪ್ಪ. ಹಾ ಬಾಯ್, ಈಗ ಹಣೆ ನುಗ್ಸತ್ತಲ್ಲ ಒಂದು ಹಿಂಗ.
ಹಾ
ಹಾ ಸ್ಪೆಷಲ್ ಟ್ರೀಟ್ಮೆಂಟು. ಆ ಮಂಗನಿಗೆ ಒಟ್ಟ ಗೊತ್ತಾಗ್ಬಾರ್ದು. ಬಲ್ಕಾಸ್ ಹೇಳು, ಗಪ್ ಚಿಪ್ ಬರ್ಬೇಕು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು, ಗಪ್ಚಿಪ್ ಮಾಡ್ರಿ. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು ಡಾಕ್ಟರ್.
ಏಯ್ ಏ ನೀವು ಕೂಗೋಡಿ ಬಿಡ್ರ, ಆ ಮಗ ಇನ್ನ ಜಿಗಿದಾಡ್ತಾನ, ಸ್ವಲ್ಪ ಸೈಲೆಂಟ್ ಆಗಿರಿ, ಮುಗಿಸ್ಬಿಡ್ತೀನಿ.
ಅವ್ರು ಏನಲ್ಲ ಹತ್ತಾರ ಗೊತ್ತನ್ರಿ?
ಏನಂತಾರ
ನಮಗೊಂದು ಚಾನ್ಸ್ ಕೊಟ್ಟ ನೋಡ್ರಲ್ಲ
ಪಾಪ? ಏ ಏ ನಮ್ಮ ಬಂಗಾರ ಇದ್ದಂಗದ ಹುಡುಗರು, ನಮ್ಮ ಬಂಗಾರ ಇದ್ದಂಗದವ.
ಹುಡುಗ ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಓ
ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ನೀವು ತಳಗ ಹೊಕ್ಕಿರಿ ಬಾರಿಕೇಡ್ ಜಗದವ್ರು ಒಳಗೆ ಬರ್ತಾರೆ ಇಲ್ಲಿ.
ಬಾಯ್, ಈ ಕಡೆ ಬಾ.
ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ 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 ಮುಗೀತ್.
ಒಳಗೆ ಫಸ್ಟ್ ನೈಟ್ ಹೇಳಲ್ರಿ, ಎರಡು ಉರ್ಲಿ ಹಾಕೋತಾರ ಅವ್ರು.
ಅಂದ್ರ ಅವರಿಬ್ರು ಗಂಡ ಹೆಂಡತಿ ಹಣೆ ಬರ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ.
ಸಾಲಿ ಎಟ್ಟು ಕಲ್ತೀರಿ ನೀವು?
ಬಾಳ ಕಲ್ತೀನಪ್ಪ, ಬಾಳ ಚಂದ ಓದ್ತೀನಿ.
ಅಯ್ಯ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಅನ್ರಿ?
ಹ
ನಮ್ಮ ಆಲ್ಗೊಂಡಿ ಹುಡುಗರು ಎರಡೇ ಸೆಕೆಂಡ್ನ ಸಾಲಿ ಕಲಿಸ್ತಾರ ನಿಮಗೆ.
ಹೌದಾ?
ನೋಡ್ರಿ ಈಗ ಅಮ್ಮ ನಾವು ಸಾಲಿ ಕಲ್ತಾರೋ ಮರ ನೋಡ್ರಿ.
ಹಾ ಅಲ್ಲ ಅವನ
ಡಾಕ್ಟ್ರೇ.
ಯವ್ವ ನಿಂದ ನಿಂದ್ರ ಮೊದಲು ಅವ್ರದ್ದು ಮುಗಿಲಿ.
ಏ ಸಮಾಧಾನ ಮಾಡ್ಕೊ.
ಹ್ಮ್
ಅಮ್ಮ
ಆ ಲೇ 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 ಹಾಲ್ ಅದ ನೋಡ್ ಚೋಟೆ ಮಗ. ಲೇ ಆಹಾ ಅಂತ ಬಾಯಿ ತೆಗಿತಿಲ್ಲ ಲೇ, ಮೊಸಳೆ ತೆಗದಂಗ ತೆಗದ ನೋಡು ಕುರುಸಾಲೆ. ಲೇ ಆಹಾ ಅಂಡರ್ಸ್ಟ್ಯಾಂಡಿಂಗ್ ಆಗೈತನ?
ಅಂಡರ್ಸ್ಟ್ಯಾಂಡಿಂಗ್ ಆಗಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ
ಏ ಗಪ್ರಪ್ಪ, ನಾ ಕೊಡ್ತೇನೆ ಬಿಸಿ. ಬಾಯ್ ಬಾಯ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ. ಇಷ್ಟೇನಿದ್ರು ಇಷ್ಟೇನಿದ್ರು ಅವ್ರು ಸುಮ್ಮದರ ರೊಚ್ಚಿಗೆ ಗಳಿಸ್ಬೇಡ, ಗಪ್ರು. ಓಕೆ ಇಲ್ಲ ಹಾ ಸುಮ್ಮನೆ ಅವ್ರು ಏನ್ ಮಾಡಾಕತ್ತಿಲ್ಲ, ಗಪ್ರು.
ಹಾ ಅಲ್ಲೇ.
ಇಲ್ಲ ಇಲ್ಲ ಇಲ್ಲ
ಹಾ ಸರ್ ಅಲ್ಲಿ.
ತೋ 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 ಅವ ಏನಾರು ಹೇಳ್ತಿರ್ತಾನ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಗಪ್ರಿ, ಮುಗಿಸ್ಬಿಡ್ತೀನಿ ಪಟ್ಟ. ಏ ನಾ ಏನಾರು ಮಾಡಾಕತ್ತೀನಿ ನಿಲ್ಲಿ, ನಾ ಡಾಕ್ಟರ್, ಆಕಿ ನರ್ಸ್, ಟ್ರೀಟ್ಮೆಂಟ್ ಕೊಡಾಕತ್ತೀನಿ.
ಹಾ
ಹ್ಞೂ
ನಿಮ್ಮ ಚೂಜು ಮಂಡ ಐತಿ, ನಮ್ದು ಉದ್ದ ಐತಲ್ಲ ಅಂತಾರ ಅವ್ರು.
ಆ ಅದಕ್ಕೊಬ್ಬ ಮ್ಯಾನೇಜರ್ ಮಾಡ್ರಿ ಅಪ್ಪ. ಆಗ ಅಧ್ಯಕ್ಷನೊಬ್ಬನ ಮಾಡಿಬಿಡ್ರಿ, ಬರಬರ ಬಿಡ್ತತಿ.
ಡಾಕ್ಟ್ರೇ, ನಾನೇನು ಸಾಯ್ಲೇನ್ರಿ?
ಆಕಿಗೆ ತಡ್ಕೊಳ್ಳೋದಾಗಲ್ರಿ ಡಾಕ್ಟರ್, ನಿಮ್ ಕೈಲಿ ನೀಗಲ್ ಸೈಡ್ ಬರ್ರಿ ನೀವು ಬಾ.
ಏಯ್ ನಾ ಬರ್ತೀನಿ, ಬಾ ಬಾಯ್ ಬಾ, ಒಳ ಬಾ ಒಳ ಬಾ ಒಳ ಬಾ, ಬಾ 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 ಬಾ.
ಏ, ಹನಿನ ಹೋಯ್ತು, ಹನಿನ.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಂಗಾಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ್ ಕೊಡಲ್ಲ, ನಿಂತು ನಿಂದ್ರಸ್ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ?
ನನಗ್ ಮೂಲ್ವ್ಯಾಧ ಆಗ್ಯದ್ರಿ. ಏ ತ್ರಾಸ ಬಾಳದ ಬರ್ರಿ, ಕೊಡಂಗಿಲ್ರಿ.
ಏಯ್ ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮರ್, ನೀವರಿ ಬರ್ರಿ. ಏ ಮಳೆ ಕೆದ್ದದ ಕಿತ್ತರಿ ಹೋಗಿ ಯವ್ವ, ನಿನ್ನ ಕೈಯ ಮಳಿಕೆ ಜೊತೆ ಎಲ್ಲಿ ಚಂಡೆ ಹಾರಿಸ್ತಿ ಗೊತ್ತಾಗದ ನನಗೆ.
ಏಯ್ ಬಾಯ್, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ.
ಕರೆಕ್ಟ್ ಆಗಿ ಎಂಟು ಮಂದಿ ಸೇರಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಕಮಿಟಿಯರ್ ಕುಂತಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡ ಸತ್ತೈತ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನ್ಗೆ ಹಂಗ ಅನ್ಸವಲ್ಲ.
ಏ ನೀವೇನ್ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳಿದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ್ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಕ್ಕಿದ್ದ ನನ್ನ ಮಗನ ತೇಟ್ ಮೊಸರಿನಂಗ ಕಾಡ್ತೈತಿ, ಮೊಸರಿನಂಗ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ. ಬಾ ಆ ಟ್ರೀಟ್ಮೆಂಟ್ ಕೊಡ್ತೀನಿ ಬಾ. ಆ ಓಕೆ, ಇಲ್ಲಿನ ಓಕೆ. ಏ ಚೆಕ್ ಮಾಡ್ತೀನಿ ಸ್ಪೆಷಲ್. ಏಯ್ ಅವ್ವ, ನನ್ನ ಕ್ಲಿನಿಕ್ ಬಿಡಿಸಿದ. ಏಯ್ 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 ಬಿಡು. ಏಯ್ ಅಯ್ಯಪ್ಪ, ಬಿದ್ದಿ ಬಾರೋ ನೀನು, ಬಿದ್ದಿ ಆ ಕಡೆ ಈ ಕಡೆ ಬಾ ಈ ಕಡೆ. ಏ ಏಯ್ ಛೀ ಛೀ, ಒಗಿಬೇಡ ನನ್ನ ಕ್ಲಿನಿಕ್, ನಾವು ಒಗಿಬೇಡ.
ಬೇಡ ಬೇಡ.
ಬಿತ್ತು ಬಿತ್ತು ಬಿತ್ತು.
ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನು ಯಪ್ಪ ದೇವ್ರ ಇದ್ರಾಗ. ಪೂರ್ತಿ ಆರಾಮಾಗಿ ದವಾಖಾನಿಗೆ ಬರಬಾರ್ದಾಗಿತ್ತು. ನಮ್ಮ ಮೈಯ ನರ ಎಲ್ಲ ಸೊಡ್ಲದಿಲ್ಲ.
ಏನ್ಲೇ ಇದು ಎಂ ಎ ಟಿ ಗಾಡಿ ಒದರಿಸಿದಂಗ ಒದರಿಸಿದಲ್ಲಿ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಟಕ್ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿತ್ರಿ ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನು ಕೊಡ್ತೀನಿ.
ಹಾ
ಹಾ ತೋ.
ನಿಮ್ಮದು ಉದುರಿ ಬಿತ್ರಿ ಮಂಡ ಸೂಜಿ.
ಏನು? ಏಯ್ ಏ ಹಿಡ್ಕೊ, ಒಂದ್ ಸೆಕೆಂಡ್ ಹಿಡ್ಕೊ. ಹಾ
ಓ, ನಿಮ್ಮ ಮಂಡ ಸೂಜಿ ಅಕ್ಕಿನ ಕಾಯಿ ಕೊಟ್ರೇನು?
ಏ ತಗೋ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೊಂಬಕನ ಆರಾಮಾಗ್ತಿ ಹೋಗ.
ಹಾಂ ಹಾಂ ಹಾಂ.
ಯಾಕೆ ಓಲೆ?
ಡಾಕ್ಟರ್ ಸಾಹೇಬ್ರ, ನೀವು ಮೂರು ಮೂರು ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗಿರೋದೇ ಒಂದೇ ಚಮಚ ರೀ.
ಹ್ಮ್ ಏ ಏ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋ ಮಗನ, ಆರಾಮಾಗ್ತಿ ಹೋಗ.
ಹಿಂಗಂದ್ರೇನ್ರಿ ನೀವು ಮೇಡಮರ?
ಹಾ
ಕನ್ಫ್ಯೂಸ್ ಆಯ್ತು. ಏನ್ ಹೇಳ್ರಿ, ನಿಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ನನ್ ಡಾಕ್ಟರ್ ಬಗ್ಗೆ ಮಾತಾಡ್ತೀನಿ, ಮಾತಾಡ್ತೀನಿ.
ಹಾ ಹಾ
ಹೊಡಿ ಬಾ ಅಣ್ಣ, ಬಾ
ಡಾಕ್ಟ್ರೆ
ಏ ಏ ನನ್ನ ನರ್ಸ್ ಕೈ ಬಿಡು ಒಲೆ.
ಹೊಡಿಲಿ ಬಿಡ್ರಿ, ಬರ್ರಿ ಮೇಡಮ್, ಹೊಡಿ ಬರ್ರಿ ಅಣ್ಣ, ಹಾದಿ ಬಿಡಿ, ಅವನು ಭಾಳ
ಏ ಕೈ ಬಿಡು ಒಲೆ.
ಬಿಡಲೇ, ಬಿಡ ಬಿಡ ಬಿಡ
ಏಯ್
ಹೊಡಿಲಿ ಬಿಡ್ರಿ. ಕೈ ಏನು ಮೆತ್ತಕದಾವ ಯವ್ವ ನೀನು. ನೀವು ಒದಿತಿದ್ರೆ ಒದಿ ಬಾ, ನನಗೆ ನಡೀತದ.
ಬಿಡಲೇ. ಏಯ್ ಡಾಕ್ಟ್ರೇ
ಸಡ್ಲ್ ಬಿಟ್ರಿ ಇನ್ನೊಬ್ಬ ಹೋಯ್ತಾನ ಅಲ್ಲಿ, ಹುಷಾರಿ ನೋಡಿ ಹೆಂಗ್ ಬಂದಾನ ಬರಗೆಟ್ಟಲ್ಲಿ. ಎಲ್ಲಿ ಊರಿಗೆ ಹೋಗ್ತಾನೆ ನನ್ನ ಬಡದ ಬಾಯಿಗೆ ಹಾಕೊಂಡ ನಾವು.
ಏ ಯಾಕೆ ಕಾಯ್ಕೊಂತ ಕುಂತಿರ್ತ ನೋಡಿ ಈ ಸೀನಿಗೋಸ್ಕರವಾಗಿ. ಕುಂದ್ರ ಕುಂದ್ರು, ಹೊಳಿದಂಡಿಗೆ ಬಂದಿದ್ದಿ, ಗಪ್ ಕುಂದ್ರು.
ಗಪ್ಕೊಂಡ.
ಹಾ ಏನ
ಗಪ್ ಕೊಂಡಲ್ಲದು, ಗಪ್ ಕುಂಡ್ರು.
ಹಾ ಗಪ್ಕೊಂಡ್ರ.
ನಿನ್ನ ಅವನು ಹಡದಾರ ನೀನು
ಸ್ಪೆಲ್ಲಿಂಗ್ ಮಿಸ್ಟೇಕ್.
ಮಿಸ್ಟೇಕ್ ಅಲ್ಲದು, ನಾ ಕರೆಕ್ಟ್ ಹೇಳಿನಿ, ಅವ್ರ ಬಾಯಾಗ ಹೊಲಸು, ನಾ ಏನು ಮಾಡಿ. ಏನು ಧೈರ್ಯ ರೀ ಡಾಕ್ಟರ್ ಸಾಹೇಬ್ರ ನಿಮ್ದು ಅಂತದು?
ಇದು ಬಿಡು. ಈಗ ಏನು ಧೈರ್ಯ ಆಗಿತ್ತು ಗೊತ್ತ ಮಾನ್ಯ?
ಹಾ ಹಾ ಹಾ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ ಇಲಿ,
ಏಯ್ ಹುಲಿ ಒಲೆ.
ನೀ ಏನು ಬಾಯಿ ತೆಗ್ದಿ, ಬಾಯಲ್ಲಿ ಮುತ್ತು ಕೊಡು ಬಾಯಲ್ಲಿ. ನಿನ್ನ ಅವನು ಸಿಂಪಿ ರಗತಿಲ್ಲ, ಹಿಡಿ ಕಾಂಡಿಲ್ಲ, ಶಟದ ನೋಡ್ತಾಳ ನನಗೆ.
ಲೇ ಗಪ್ಪರಿರ್ಲಿ, ಕೇಳಲಿ ಕೇಳ.
ಪಾಪ ನನ್ನ ಮಗನ. ಹಾ
ಅದು ನನ್ನನ್ನು ನೋಡಾಕತ್ತಿತ್ತು, ಅದ್ರ ಕಣ್ಣಾಗ ಕಣ್ಣಿಟ್ಟು ನಾನು ನೋಡಾಕತ್ತಿದ್ಯಾ.
ಹಾ ಓ ಲವ್ ಗಿವ್ ಮಾಡಾತಿದ್ರೆ ಏನಿಬ್ರು?
ಲವ್ ಅಲ್ಲಲೇ, ಎದರ್ಸಾಕತ್ತೀನಿ.
ಓಹೋ ಹೆದ್ರ.
ಹಾ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದ್ಯಾ.
ಹಾ ಏನು ಮಾಡಿದ್ರಿ? ಸತ್ಯ ಹೊಕ್ಕಳಕ್ಕೆ ನಿಮ್ಮ ಬಗಲಿನ ಸ್ಮೆಲ್ ನೋಡಿ ತಲೆಗಿಳಿಸ್ರಿ ಕೈ ನೋಡ್ರಲ್ಲಿ.
ಡಾಕ್ಟ್ರೇ ಇಳಿಸ್ರಿ ಕೈನ.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ ನಿಮ್ಮ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತುದು ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗಾಲ ಎತ್ತಿದ್ಯಾ.
ಹಾ ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಸಾಹೇಬ್ರ. ಅಟ್ಟೆ ನಿಂದ್ರಿ, ಅಟ್ಟೆ ನಿಂದ್ರಿ ಅಣ್ಣ. ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಏ ಕೇಳಲಿ. ಹಾ ಅದು ಎರಡೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡೆಜ್ಜೆ ಮುಂದಕ್ಕಿಟ್ಟೆ.
ಹಾ ಹಾ
ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟೆ.
ಏನು ಮಾಡಿದ್ರಿ? ನಿಮ್ಮದೇನು ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೊಂದಿನ ಹುಲಿ ಬೆನ್ನ ಹತ್ತಿತ್ತು.
ಯವ್ವ ಹಾ ಯಪ್ಪ ಏ ಆ ಕಡೆ ಓಡೋಗು.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗೆ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೇ.
ಹಾ
ನಮ್ಮ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಲ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪಡೆ ಬಿದ್ದು ಬಿಡುತ್ತೆ.
ಹಾ ಯಪ್ಪ ಏನ ಧೈರ್ಯ ನಿನಗ? ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತನಪ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ವಾ
ಆ ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ? ಮತ್ತೆ ನಾ ಮಾಡ್ಕೊಂಡಿದ್ಕ
ಎದಕ್ ಬಿದ್ದೈತಿ? ಐ ಏನು ದೊಡ್ಡ ಸೂರು ನನ್ನ ಮಗ, ನನಗಿಂತ ಭಾರಿ ಧೈರ್ಯ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದೇನೆ ಇಲ್ಲ?
ಮುತ್ತೆ ಸತ್ತರಿ.
ಅಯ್ಯೋ
ಇಂಚಗರಿ ಮುತ್ಯ ಸತ್ತ.
ಸಾಯಿಲಿ ತತ್ತ ಬಾನಿ ಗಬ್ರು.
ಡಾಕ್ ಡಾಕ್ಟರ್ ಸಾಹೇಬ್ರೆ, ನಮ್ಮ ಮುತ್ಯ ಸತ್ತನ್ರಿ,
ಇಂಚಗರಿ ಮುತ್ಯ ಸತ್ತ.
ನಮ್ಮ ಮುತ್ಯ ಸತ್ತನ್ರು, ನನಗ್ ಸಮಾಧಾನ ಮಾಡ್ರಿ ಇಬ್ರು ಕೂಡಿ ಬಂದು.
ನಾವಿಬ್ರು ನಿನ್ನ ದುಃಖದಾಗ ಭಾಗಿಯಾಗಕತ್ತಿ. ಬಾ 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 ಬಾ.
ಇಂಚಗರಿ ಮುತ್ಯ ಸತ್ತ.
ಇರ್ಲಿ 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 ಇರ್ಲಿ.
ಸಾಕು ಬಿಡ್ರಿ.
ಆಯ್ತು, ಹೇಳ ಹೇಳ, ಏನಾಗಿತ್ತು ಹೇಳಿ, ಮುತ್ತೆಗೆ ಏನಾಗಿತ್ತು ಹೇಳ.
ನಮ್ಮ ಮುತ್ಯ ಟಿ ಒಳಗ್ರ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ ಹ್ಮ್ ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ. ಟಿವಿ ಒಳಗ ರಾಮದೇವ್ ಬಾಬಾ ಹೆಂಗ್ ಹೇಳ್ತಾರೆ, ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಮಾಡತ್ತಿದ್ದಾರೆ ಯೋಗಾಸನ.
ಹ್ಮ್ ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸರ್ರಿ ಉಸಿರು ಒಳಗೆ ಜಕ್ಕೊಂಡಾರಿ.
ಹ್ಮ್
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹ ಹ್ಮ್
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯನೂ ಇದ್ದಿದ್ದಿಲ್ಲ ಸಾಹೇಬ್ರ.
ಅಯ್ಯೋ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ,
ಮುಗಿಸ್ರಿ, ಏ ನಿಮ್ಮದ್ರಿ ತಿಂಡಿ ಮುಗಿಸ್ರಿ ಮೊದಲು.
ಗಪ್ಪಾಗ. ಏ ಬಾ, ಡೀಪ್ ಆಗಿ ನಿಂತು ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿಲ್ಲ. ಏ
ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್ ಕಣ್ಣು ಕಿಸಿ ಬೇಡ ಕಣ್ಣು.
ಹೋಗ್ಲಿ, ಹೋಗ ನೀ.
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು, ಹೊಳಿ ದಂಡ್ಯಾಗ ಬಿಳುಪು ಬಾಲ್ ತೋರಿಸ್ತೀನಿ.
ಸರಿ, ಅವ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಿದಿ. ಏ ಬಿಡು, ಹೋಗ್ಲಿ, ಅವ ಹೋಗ್ಯಾನ ಬಿಡು, ಅವ ಹೋಗ್ಲಿ. ಎರಡು ಸ್ಟೆಪ್ ಡ್ಯಾನ್ಸ್ ಕುಣಿದ್ರ ಬಾ.